ಸ್ವಚ್ಛ ಮಾಡದೆ ಗ್ರಾಮ ಪಂಚಾಯಿತಿ ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ ಅಂತ ಹೇಳಿ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಕುರಿತು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಚರಂಡಿ ಸ್ವಚ್ಛ ಮಾಡದೆ ಗ್ರಾಮ ಪಂಚಾಯಿತಿಯಿಂದ ನಿರ್ಲಕ್ಷ್ಯ ಎದ್ದು ಕಾಣಿಸ್ತಾ ಇದೆ. ಸೊಳ್ಳೆ ಕಾಟ, ಸಾಂಕ್ರಾಮಿಕ ರೋಗಗಳಿಂದ ಗ್ರಾಮಸ್ಥರು ಅಕ್ಷರಶಃ ಹೈರಾಣಾಗಿದ್ದಾರೆ. ಶ್ರೀನಿವಾಸಪುರ ತಾಲೂಕಿನಲ್ಲಿರುವಂತ ಕೋಡಿಚೆರುವು ಗ್ರಾಮ, ಕೋಡಿಚೆರುವುದಲ್ಲಿ ಗ್ರಾಮದ ಎಸ್ಸಿ ಕಾಲೋನಿಯಲ್ಲಿ ಅವ್ಯವಸ್ಥೆ ತಾಂಡವ ಆಡ್ತಾ ಇದೆ. 2 ವರ್ಷಗಳಿಂದಲೂ ಸಹ ಇದೇ ಪರಿಸ್ಥಿತಿ ಅಂತ ಹೇಳಿ ಗ್ರಾಮಸ್ಥರು ಆರೋಪವನ್ನ ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಇದ್ರ ಬಗ್ಗೆ ಹಲವು ಬಾರಿ ಮನವಿ ಮಾಡಿದ್ರು ಸಹ ಅಧಿಕಾರಿಗಳು ಏನೂ ಸಹ ಒಂದಷ್ಟು ಕ್ರಮ ಕೈಗೊಳ್ತಾ ಇಲ್ಲ. ನೋ ಯೂಸ್ ಆಗ್ತಾ ಇದೆ, don't worry ಅಂತ ಹೇಳ್ತಾರೆ. ಆದ್ರೆ ಆ ಕಾಟಾಚಾರಕ್ಕೆ ಬಂದು ಹೋಗುವಂತ ಅಧಿಕಾರಿಗಳು ಅನ್ನೋ ಒಂದಷ್ಟು ಆರೋಪ ಕೂಡ ಇದೀಗ ವ್ಯಕ್ತ ಆಗ್ತಾ ಇದೆ. ದೂರು ನೀಡಿದಾಗ ಈ ತರ ಏನೋ ಸಾಂಕ್ರಾಮಿಕ ರೋಗಗಳು ಬರ್ತಾ ಇದೆ, ಚರಂಡಿ ವ್ಯವಸ್ಥೆ ಇಲ್ಲ, ಅವ್ಯವಸ್ಥೆ ತಾಂಡವ ಆಡ್ತಾ ಇದೆ ಅಂತ ಹೇಳಿ ಮನವಿ ಮಾಡಿದಾಗ ಕಾಟಾಚಾರಕ್ಕೆ ಬಂದು ಅಧಿಕಾರಿಗಳು ಹೋಗ್ತಾ ಇದ್ದಾರೆ. ಹಾಗಾದ್ರೆ ಎತ್ತ ಪೋಲಾಗ್ತಾ ಇದೆ ಸ್ವಚ್ಛ ಭಾರತ್ ಮಿಷನ್ ಹಣ ಅನ್ನೋದು ಪ್ರಶ್ನೆ ಆಗಿ ಉಳ್ಕೊಳ್ತಾ ಇದೆ. ಏನು ಕೋಡಿಚೆರುವು ಗ್ರಾಮದ ಎಸ್ಸಿ ಕಾಲೋನಿಯಲ್ಲಿ ಅವ್ಯವಸ್ಥೆ ತಾಂಡವ ಆಡ್ತಾ ಇದೆ. ಕಾಟಾಚಾರಕ್ಕೆ ಬಂದು ಹೋಗುವ ಅಧಿಕಾರಿಗಳು ಹಾಗಾದ್ರೆ ಏನು ಸ್ವಚ್ಛ ಭಾರತ್ ಮಿಷನ್ ಹಣ ಅಂತ ಹೇಳಿ ಕಲೆಕ್ಟ್ ಮಾಡ್ತಾ ಇದ್ದೀರಲ್ಲ, ಎತ್ತ ಹೋಗ್ತಾ ಇದೆ ಆ ಹಣ? ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಗ್ರಾಮ ಪಂಚಾಯಿತಿಯವರು ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದ್ದಾರೆ. ಯಾವುದೇ ರೀತಿಯಾದಂತ ವ್ಯವಸ್ಥೆಯನ್ನ ನಮಗೆ ಕಲ್ಪಿಸಿ ಕೊಡ್ತಾ ಇಲ್ಲ. ಚರಂಡಿ ಸ್ವಚ್ಛ ಮಾಡದೆ ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ. ಇವರ ಒಂದು ನಿರ್ಲಕ್ಷ್ಯದಿಂದ ಸೊಳ್ಳೆ ಕಾಟ, ಸಾಂಕ್ರಾಮಿಕ ರೋಗಗಳಿಂದ ಇದೀಗ ಗ್ರಾಮಸ್ಥರು ಹೈರಾಣಾಗ್ತಾ ಇದ್ದಾರೆ ಅನ್ನೋ ಒಂದಷ್ಟು ಆರೋಪ ಶ್ರೀನಿವಾಸಪುರ ತಾಲೂಕಿನ ಕೋಡಿಚೆರುವು ಗ್ರಾಮ ಪಂಚಾಯಿತಿಯಲ್ಲಿ ವ್ಯಕ್ತ ಆಗ್ತಾ ಇದೆ. ಏನು ಇತ್ತೀಚೆಗೆ ಒಂದಷ್ಟು ಅವ್ಯವಸ್ಥೆ ತಾಂಡವ ಆಡ್ತಾ ಇದೆ ಅನ್ನೋ ಒಂದಷ್ಟು ಕಂಪ್ಲೇಂಟ್ ಗಳನ್ನ ಇದೀಗ ನಾವು ಕೂಡ ಕೇಳ್ತಾ ಇದ್ದೀವಿ. ಹಾಗಾದ್ರೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಇಲ್ಲಿ ನಾವು ನೋಡೋದಾದ್ರೆ ಹಲವು ಬಾರಿ ಮನವಿ ಮಾಡಿದ್ರು ಸಹ ಏನೋ ದೂರ್ ನೀಡಿದಾಗ ದೂರ್ ಕೊಟ್ಟಿದಿರಲ್ಲ ಅನ್ನೋ ಒಂದು ಕಾಟಾಚಾರಕ್ಕೆ ಅಧಿಕಾರಿಗಳು ಬಂದು ಹೋಗ್ತಾ ಇದ್ದಾರೆ ವಿನಃ ಯಾವುದೇ ರೀತಿಯಾದಂತಹ ಕ್ರಮಗಳನ್ನ ಕೈಗೊಳ್ತಾ ಇಲ್ಲ. ನೀವು ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ, ಇದು ಏನು ಅಲ್ಲಿನ ಕಾಟಾಚಾರಕ್ಕೆ ಬಂದು ಹೋಗುವಂತ ಅಧಿಕಾರಿಗಳ ಕರ್ತವ್ಯದ ನಾವು ಈಗ ತೋರಿಸ್ತಾ ಇದ್ದೀವಿ ಲೈವ್ ನಲ್ಲಿ, ಯಾವ ರೀತಿ ಅವರು ತಮ್ಮ ಕೆಲಸವನ್ನ ಮಾಡ್ತಾ ಇದ್ದಾರೆ. ಎತ್ತೇನು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕೋಡಿಚೇರುವು ಗ್ರಾಮದಲ್ಲಿ ಚರಂಡಿ ಸಮಸ್ಯೆಯಿಂದ ನಿವಾಸಿಗಳು ಹೈರಾಣಾಗ್ತಾ ಇದ್ದಾರೆ. ದೃಶ್ಯಾವಳಿಗಳಲ್ಲಿ ನೀವು ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ಅವ್ಯವಸ್ಥೆ ತಾಂಡವ ಆಡ್ತಾ ಇದೆ. ಚರಂಡಿಯಲ್ಲಿ ಹೇಗೆಲ್ಲ ಗಬ್ಬು ನಾರ್ತಾ ಇದೆ, ಅಲ್ಲಿನ ಒಂದಷ್ಟು ನಿಂತ ಕಡೆನೆ ಒಂದಷ್ಟು ಅಲ್ಲಿ ಏನು ಸ್ವಚ್ಛತೆನೇ ಇಲ್ಲ, ಏನು ಕಂಪ್ಲೀಟ್ ಆಗಿ ಅಲ್ಲೆಲ್ಲ ಕಸದ ತುಂಬಾ ತುಂಬಿರುವಂತದ್ದು. ಇದೆಲ್ಲ ಒಂದು ಕಾರಣ ಆದ್ರೆ ಈ ಒಂದು ಚರಂಡಿ ಸ್ವಚ್ಛತೆ ಇಲ್ಲದಂತೆ ಅಲ್ಲಿ ಸಾಂಕ್ರಾಮಿಕ ರೋಗಗಳಿಂದ ಜನರು ಹೈರಾಣ ಆಗ್ತಾ ಇದ್ದಾರೆ. ಎಷ್ಟು ಗಬ್ಬು ನಾರ್ತಾ ಇದೆ ಅಂತ ಹೇಳಿದ್ರೆ ಒಂದು ಮೀನನ್ನ ಕೂಡ ಅಲ್ಲಿ ಏನು ಆ ಮೀನುಗಳು ಸಹ ಸತ್ತು ಬಿದ್ದಿರುವಂತವು ನೋಡ್ತಾ ಇದ್ರ ದೃಶ್ಯಾವಳಿಗಳು ಯಾವ ರೀತಿಯಾಗಿ ಅಲ್ಲಿನ ಅವ್ಯವಸ್ಥೆ ಎದ್ದು ಕಾಣಿಸ್ತಾ ಇದೆ ಅಂತ. ಇಲ್ಲಿ ಜನರು ಹೇಗೆ ಜೀವನವನ್ನ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಅಧಿಕಾರಿಗಳು ಬಂದು ಇಲ್ಲಿ ನೋಡೋದಕ್ಕೂ ತಯಾರಿಲ್ಲ ಅಂತ ಹೇಳ್ಬೇಕಾದ್ರೆ ಇಲ್ಲಿನ ಜನರು ಹೇಗೆ ಜೀವನವನ್ನ ಮಾಡ್ಬೇಕು ಗೊತ್ತಾ? ಇದನ್ನ ಅಧಿಕಾರಿಗಳೇ ನೋಡ್ಬೇಕು ಅಂತ ಅನ್ಸುತ್ತೆ. ಇನ್ನ ದೃಶ್ಯಾವಳಿಗಳಲ್ಲಿ ನೋಡೋದಾದ್ರೆ ಎಷ್ಟೆಲ್ಲ ಅಲ್ಲಿ ಬೇಡದೇ ಇರುವಂತ ಗಿಡಗಳು ಸಹ ಬೆಳ್ಕೊಂಡಿದೆ. ಏನಾದ್ರೂ ಅನಾಹುತ ಆದ್ರೆ ಮಕ್ಕಳು ಮರಿ ಓಡಾಡ್ತಾ ಇರ್ತಾರೆ, ಅಥವಾ ಏನು ಅಲ್ಲಿನ ಸಾರ್ವಜನಿಕರೇ ಓಡಾಡ್ತಾ ಇರ್ತಾರೆ. ಯಾವ್ದಾದ್ರೂ ಹಾವು ಬಂದು ಏನಾದ್ರೂ ಹಾವು ಬಂತು ಯಾಕಂತ ಹೇಳಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಅಲ್ಲಿನ ಒಂದಷ್ಟು ಆ ಬೇಡದೇ ಇರುವಂತ ಸಸ್ಯಗಳು ಬೆಳೆದ್ರೆ ಅಲ್ಲಿ ಯಾವ್ದಾದ್ರು ಒಂದಷ್ಟು ಕೀಟನಾಶಕಗಳು ಅಥವಾ ಹಾವುಗಳೇ ಬಂದು ಸೇರ್ಕೊಳ್ಬೋದು. ಈ ತರ ಒಂದಷ್ಟು ಸಮಸ್ಯೆಗಳಾದಾಗ ಅವಾಗ ಏನ್ ಮಾಡ್ತೀರಿ? 2 ವರ್ಷಗಳಿಂದ ಇದೇ ಪರಿಸ್ಥಿತಿಯಲ್ಲಿ ಇದೆ ಅಂತ ಅಲ್ಲಿನ ಸ್ಥಳೀಯರು ಆರೋಪವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ 2 ವರ್ಷಗಳಿಂದ ನೀವೇನ್ ಕಿತ್ತುಗುಡ್ಡೆ ಆಗ್ತಾ ಇದ್ದೀರಾ ಗೊತ್ತಾಗ್ತಾ ಇಲ್ಲ. 2 ವರ್ಷಗಳು ಬೇಕಾ ಈ ಚರಂಡಿನ ಕ್ಲೀನ್ ಮಾಡೋದಕ್ಕೆ? ಅಲ್ಲ, ನಿಮ್ಗೆ ಇಷ್ಟೊಂದು ನಿರ್ಲಕ್ಷ್ಯ ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ನಿಮ್ಮ ಮನೆ ಮುಂದೆ ಎಷ್ಟೆಲ್ಲ ಅಲಂಕಾರ ಮಾಡ್ಕೊಂಡಿರ್ತೀರಾ ಅಧಿಕಾರಿಗಳೇ, ಇದೇ ರೀತಿ ನಿಮ್ಮ ಮನೆ ಮುಂದೆ ಇದ್ದಿದ್ರೆ ನೀವು ಕೂಡ ಬಾಯಿ ಮುಚ್ಕೊಂಡು ಕೂತಿರ್ತಿದ್ರಾ? ಎಷ್ಟೇನು ಇಷ್ಟೆಲ್ಲ ಏನು ಅಲ್ಲಿ ಅವ್ಯವಸ್ಥೆ ತಾಂಡವಾಡ್ತಾ ಇದೆ, ಸ್ವಚ್ಛತೆ ಇಲ್ಲ. ಯಾಕೆ ನಿಮ್ಗೆ ನಿಮ್ಮ ಏನು ಒಂದು ಗ್ರಾಮ ಪಂಚಾಯತಿ ನೀಟಾಗಿರ್ಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ತಾ ಇಲ್ಲ? ಅಲ್ಲಿ ಸೊಳ್ಳೆಗಳ ಕಾಟದಿಂದ ಸಾಂಕ್ರಾಮಿಕ ರೋಗಗಳು ಸಹ ಬರ್ತಾ ಇದೆ, ನಮ್ಗೆ ಅಲ್ಲಿ ಜೀವನ ಮಾಡೋದಕ್ಕೆ ಆಗ್ತಾ ಇಲ್ಲ, ಏನೋ ಮೂಗು ಮುಚ್ಕೊಂಡು ಓಡಾಡುವಂತ ಪರಿಸ್ಥಿತಿ ಎದುರಾಗ್ತಾ ಇದೆ ಅಂತ ಹೇಳಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ರು ನೀವ್ ಯಾಕೆ ತಲೆ ಕೆಡಿಸ್ಕೊಳ್ತಾ ಇಲ್ಲ ಗೊತ್ತಾಗ್ತಾ ಇಲ್ಲ. ಇದಕ್ಕೆ ನೀವೇ ಒಂದು ಉತ್ತರವನ್ನ ಕೊಡ್ಬೇಕು. ಯಾಕೆ ನಮ್ಮ ಮನೆ ಮುಂದೆ ಇಲ್ಲ ಅಂತ ಏನಾದ್ರೂ ನೀವು ತಲೆ ಕೆಡ್ಸ್ಕೊಳ್ತಾ ಇಲ್ವಾ ಇದ್ರ ಬಗ್ಗೆ?
ಚರಂಡಿ ಹಂಗೆ.
ಮಳೆ ಬಂದ್ರೆ ತೆಗಿಬೇಕಂತ ಯಾರು ಹೇಳಿರೋದು? ಯಾರು ಹೇಳಿದ್ದಾರೆ ಮೇಡಮ್?
ಹೆಂಗ್ ಓಡಾಡ್ತಾವ ಹುಡುಗ್ರು.
ಹ್ಮ್.
ಎರುಳು ಓಡಾಡ್ತಾವ.
ಹ್ಮ್.
ಹೆಂಗೈತೆ? ಅಲ್ಲ, ಈ ಬೀದ ಚರಂಡಿ ಕ್ಲೀನ್ ಮಾಡಿ ಚರಂಡಿ ನೀರ್ ಹೋಗೋ ದಾರಿ ನೋಡಿದ್ರೆ ಏನಕ್ಕ ಊರಾಗ ಮೆಂಬರ್ಗಳ?
ಎಸ್, ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರೋದಾದ್ರೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕೋಡಿಚೇರುವು ಗ್ರಾಮ ಪಂಚಾಯಿತಿಯಲ್ಲಿ ಚರಂಡಿ ವ್ಯವಸ್ಥೆ ಎಷ್ಟೆಲ್ಲ ಹದಗೆಟ್ಟಿದೆ ಅಂತ ಒಂದಷ್ಟು ಈಗ ಆರೋಪಗಳನ್ನ ಸಾರ್ವಜನಿಕರು ಅಧಿಕಾರಿಗಳತ್ತ ಕೈ ಬೆರಳು ಮಾಡ್ತಾ ತೋರಿಸ್ತಾ ಇದ್ದಾರೆ. ಬನ್ನಿ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಅಲ್ಲಿನ ವರದಿಗಾರರಾದಂತ ರಾಮ್ ಚರಣ್ ದೂರವಾಣಿ ಸಂಪರ್ಕದ ಮೂಲಕ ಕೂಡ ನಮ್ಮೊಟ್ಟಿಗಿದ್ದಾರೆ. ರಾಮ್ ಚರಣ್, ಏನ್ ನೀವು ಇದು ಅಲ್ಲಿ ನೋಡ್ತಾ ಇದ್ರೆ ಮೀನ್ ಸತ್ತು ಬಿದ್ದಿರುವಂತ ಮೀನ್ಗಳು ಆ ಒಂದಷ್ಟು ಅಲ್ಲಿ ಏನೋ ಅಶುಚಿತ್ವ ಎದ್ದು ಕಾಣಿಸ್ತಾ ಇದೆ. ಯಾಕಲ್ಲಿ ಯಾರು ಕ್ಲೀನ್ ಮಾಡಕ್ ಬರ್ತಾ ಇಲ್ವಾ? ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು?
ಹೌದು ರಾಧಿಕಾ, ಇಲ್ಲಿ ಏನಾಗಿದೆ ಅಂದ್ರೆ ಸರ್ಕಾರ ಅಂದ್ರೆ ಸ್ವಚ್ಛತಾ ಅಭಿಯಾನದಲ್ಲಿ ಒಳಚರಂಡಿ ವ್ಯವಸ್ಥೆಗಳು ಹಾಗೂ ಚರಂಡಿ ವ್ಯವಸ್ಥೆಗಳ ಬಗ್ಗೆ ಸರ್ಕಾರ ಲಕ್ಷಾಂತರ ರೂಪಾಯಿ ಹಣಗಳನ್ನ ಬಿಡುಗಡೆ ಮಾಡಿದ್ರು. ಇಲ್ಲಿಗೆ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಲಿ, ಪಂಚಾಯತ್ PDO ಅಧಿಕಾರಿಗಳಾಗಿರ್ಲಿ ಯಾವುದೇ ರೀತಿಯಿಂದ ಕ್ರಮ ಕೈಗೊಳ್ತಿರುವಂತದ್ದು ಮತ್ತೆ ಸ್ವಚ್ಛತಾ ಆದ್ಯತೆ ಕೊಡ್ತಿರುವಂತದ್ದು ಇದೊಂದು ವಿಪರ್ಯಾಸ ರಾಧಿಕಾ.
ನಮ್ಗೂ ಸಹ ಕಾಣಿಸ್ತಾ ಇದೆ, ಅಲ್ಲಿ ಸಾಂಕ್ರಾಮಿಕ ರೋಗಗಳು ಬರುತ್ತೆ ಅಂತ ಹೇಳಿ ಗ್ರಾಮಸ್ಥರು ಮನವಿ ಮಾಡ್ತಾ ಇದ್ದಾರೆ. ಸೊಳ್ಳೆ ಕಾಟದಿಂದ ಇಲ್ಲಿ ಬಳಲ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಇದನ್ನೆಲ್ಲ ಕೇಳಿಸ್ಕೊಂಡು ಏನಾದ್ರು ನಾವು ಕಿವುಡ್ರ ತರ ವರ್ತನೆ ಮಾಡ್ಬೇಕಂತ ಅನ್ಕೊಂಡಿದ್ದಾರೆ ಅಧಿಕಾರಿಗಳು.
ಇಲ್ಲಿ ಏನಾಗಿದೆ ಅಂದ್ರೆ ಈಗ ದಡ್ಸೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವಂತಹ ಕೊಡ್ಚಿರೋ ಗ್ರಾಮದಲ್ಲಿ ಸುಮಾರು 2 ವರ್ಷಗಳಿಂದ ಮುಂಚೆ ಆಲ್ರೆಡಿ ನಮ್ಮ ಸುದ್ದಿ ವಾಹಿನಿಯಲ್ಲಿ ಎರಡನೇ ಸಲ ಸುದ್ದಿ ಪ್ರಸಾರ ಮಾಡಿದ್ವಿ, ಈ ತರ ಒಳಚರಂಡಿ ಕಾಲುವೆ ಇಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಅದು ಸುದ್ದಿ ಪ್ರಸಾರವಾಗುತ್ತಿದ್ದಂತೆ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಅದನ್ನ ಒಳಚರಂಡಿ ವ್ಯವಸ್ಥೆನ ಸ್ವಚ್ಛತಾ ಕಾರ್ಯಕ್ರಮ ಮಾಡಿದ್ರು.
ಸರಿ.
ಅದಾದ 2 ವರ್ಷಗಳವರೆಗೂ ಇದುವರೆಗೂ ಯಾವುದೇ ರೀತಿ ಅಂತ ಅಂದ್ರೆ ಈಗ ಕೋವಿಡ್ ಟೈಮ್ ಅಲ್ಲಿ ಸರ್ಕಾರ ಆದೇಶದ ಮೇರೆಗೆ ಸ್ವಚ್ಛತೆ ಅಂದ್ರೆ ಈ ಸಾಂಕ್ರಾಮಿಕ ರೋಗಗಳ ಬಗ್ಗೆ ಅವೇರ್ನೆಸ್ ಮೂಡೋದ್ರ ಮೂಲಕ ಬ್ಲೀಚಿಂಗ್ ಪೌಡರ್ ಅಂತ ಸ್ವಚ್ಛ ಕಾರ್ಯಕ್ರಮ ಮಾಡ್ತಿದ್ರು. ಅದೇ ಈ ಸಿಚುವೇಶನ್ ಎಲ್ಲ ನೋಡಿದಾಗ ಇದುವರೆಗೂ ಆಗಿರ್ಲಿ ಅದೇ ಗ್ರಾಮದಲ್ಲಿ ಗ್ರಾಮ ಪಂಚಾಯತ್ ಚುನಾಯಿತ ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿರುವಂತಹ ಚುನಾಯಿತ ಅಧಿಕಾರಿ ಉಪಾಧ್ಯಕ್ಷರು ಅದೇ ಗ್ರಾಮದಲ್ಲಿದ್ದಾರೆ, ಚುನಾಯಿತ ಸದಸ್ಯರು ಅದೇ ಗ್ರಾಮದಲ್ಲಿದ್ದು ಏನು ಅಂದ್ರೆ ನಮ್ಗೇನು ಗೊತ್ತಿಲ್ಲ ರೀತಿಯಲ್ಲಿ ಏನೋ ಮಾಡೋದೋ ಬೇಡ ಅನ್ನೋ ಒಂದು ಉಪಸ್ಥಿತಿಯಲ್ಲಿ ಓಡಾಡ್ತಿರುವಂತದ್ದು ಅವರ ಕೈಲಿ.
ಅಲ್ಲ, ಬೇಕಾಬಿಟ್ಟಿ ಕೆಲಸ ಮಾಡೋದಾದ್ರೆ ಅಧಿಕಾರಿಗಳು ಅಂತ ಯಾಕೆ ಹೇಳ್ಕೊಂಡ್ ತಿರ್ಗಾಡ್ತಾರೆ? ಈಗ ಇವರ ಒಂದು ಬೇಜವಾಬ್ದಾರಿತನದಿಂದ ಅಲ್ಲಿನ ಗ್ರಾಮಸ್ಥರು ತಮ್ಮ ಜೀವನವನ್ನ ಈ ಒಂದು ಕಸದಲ್ಲಿ ಕಳಿಬೇಕಾಗಾದ್ರೆ ಅಲ್ಲಿ ಯಾರು ಸಹ ಭೇಟಿ ನೀಡಿಲ್ವಾ ಹಾಗಾದ್ರೆ ಇದುವರೆಗೂ?
ಹೌದು ಅದಕ್ಕೆ ಇಲ್ಲ ರಾಧಿಕಾ, ಹಾಗೆ ಏನಾಗಿದ್ರೆ ಈಗ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳೆಲ್ಲ ಎರಡು ಗ್ರಾಮ ಪಂಚಾಯತಿ ಕೊಟ್ಟಿರುವಂತ, ಅಂದ್ರೆ ಒಂದು ಬಂದು ಮಾಸನಹಳ್ಳಿ ಗ್ರಾಮ ಪಂಚಾಯತಿ, ಒಂದು ದಳಸೂರು ಗ್ರಾಮ ಪಂಚಾಯತಿ ಕೊಟ್ಟಿರುವಂತದ್ದು.
ಸರಿ.
ಎರಡು ಗ್ರಾಮ ಪಂಚಾಯತಿಗಳಿಗೆ ಒಬ್ಬರೇ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಇರೋದ್ರಿಂದ ಏನಾಗುತ್ತೆ ಅಂದ್ರೆ ಈ ಕಡೆ ಗಮನ ಕೊಟ್ಟಾಗ ಆ ಕಡೆ ಪ್ರಾಬ್ಲಮ್ ತೊಂದರೆಗಳಾಗಿರುವಂತದ್ದು. ಆ ಕಡೆ ಗಮನ ಕೊಟ್ಟ ಈ ಕಡೆ ತೊಂದರೆಗಳಾಗುವಂತದ್ದು. ಯಾಕಂದ್ರೆ ಒಂದು ಗ್ರಾಮ ಪಂಚಾಯತಿಗೆ ಒಬ್ಬ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಕೊಟ್ಟಾಗ ಮಾತ್ರ ಆ ಸುತ್ತಮುತ್ತ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವಂತ ಯಾವುದೇ ಗ್ರಾಮಗಳಲ್ಲಿ ಪರಿಹಾರ ಪಡ್ಬೋದು. ಆದ್ರೆ ಇಲ್ಲಿ ಎರಡೂ ಪಂಚಾಯತ್ಗಳು ಕೊಟ್ಟಿರೋದ್ರಿಂದ ಆ ಕಡೆನೂ ಗಮನ ಕೊಡಕ್ಕಾಗದೆ ಈ ಕಡೆ ಗಮನ ಕೊಡಕ್ಕಾಗದೆ ಸರ್ ಅಂದ್ರೆ ಎರಡು ಪಂಚಾಯತಿಗಳ ನಡುವೆ ಜಿಗ್ಗಾಟದಲ್ಲಿ ನರಕ ಅನುಭವಿಸ್ತಿರುವಂತದ್ದು ಎದ್ದು ಕಾಣಿಸ್ತಿದೆ ರಾಧಿಕಾ.
ಅದೇ ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ ರಾಮಚರಣ್, ಇಬ್ಬರ ಜಗಳದಲ್ಲಿ ಮೂರನೇವನು ಲಾಭ ಮಾಡ್ಕೊಳ್ತಾ ಇದ್ದಾನೆ ಅಲ್ವಾ?
ಹೌದು ರಾಧಿಕಾ, ಹೌದು ಹೌದು ರಾಧಿಕಾ, ಹೌದು
ಈಗ ಸರಿ ಆಯ್ತು, ಇವ್ರಿಗೆ ಇಲ್ಲಿ ಮೇಂಟೈನ್ ಮಾಡೋದಕ್ ಆಗ್ತಾ ಇಲ್ಲ ಅಂತ ಹೇಳಿದಾಗ ಬೇರೆ ಅಧಿಕಾರಿನ ನೇಮಕ ಮಾಡಿ ಅಂತ ಇವ್ರೊಂದ್ ಮನವಿ ಲೆಟರ್ ಬರಿಬೋದಾಗಿತ್ತಲ್ಲ.
ಹೌದು ರಾಧಿಕಾ. ಇದು ಆಲ್ರೆಡಿ ಸುಮಾರು ದಿನಗಳಿಂದ ಇದು ಅರ್ಜಿಗಳು ನಡೀತಾನೆ ಇದೆ. ಮತ್ತೆ ಇದು ಇದುವರೆಗೂ ಯಾವುದೇ ರೀತಿ ಕ್ರಮ ಇಲ್ಲ. ಯಾಕಂದ್ರೆ ಈ ನಮ್ಮ ಕೋಲಾರ ತಾಲೂಕು, ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಲ್ಲಿ ಕೆಲವು ಪಂಚಾಯತಿಗಳಿಗೆ ಎರಡು ಪಂಚಾಯತಿಗಳಿಗೆ ಒಬ್ಬೊಬ್ಬರನ್ನ PDOಗಳನ್ನ ಅಂದ್ರೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳನ್ನ ಆಯ್ಕೆ ಮಾಡೋದ್ರಿಂದ ಈ ಸಮಸ್ಯೆಗಳು ಎದ್ದು ಕಾಣಿಸ್ತಿರೋದು. ಯಾಕಂತಂದ್ರೆ ಈಗ ಒಂದು ಗ್ರಾಮ ವಿಸಿಟ್ ಮಾಡಿದಾಗ ಆ ಚುನಾಯಿತ ಸದಸ್ಯರಾಗಿರ್ಲಿ ಇಲ್ಲ ಚುನಾಯಿತ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಆಗ್ಲಿ ಉಪಾಧ್ಯಕ್ಷರಾಗ್ಲಿ ಮೊದಲನೇ ಆದ್ಯತೆ ಕೊಡ್ಬೇಕಾಗಿರೋಂಥದ್ದು ಗ್ರಾಮಗಳಲ್ಲಿ ಒಂದು ಕಾಲೋನಿಗಳಲ್ಲ, ಒಂದು ಗ್ರಾಮದಲ್ಲಿರುವಂತಹ ಮೂಲಭೂತ ಸೌಕರ್ಯಗಳಾದಂತಹ ಒಳಚರಂಡಿ ವ್ಯವಸ್ಥೆ ಆಗಿರ್ಲಿ, ಸ್ವಚ್ಛತೆ ನೀರಿನ ವ್ಯವಸ್ಥೆ ಆಗಿರ್ಲಿ, ಇಲ್ಲ ಬೀದಿ ದೀಪಗಳ ವ್ಯವಸ್ಥೆ ಆಗಿರ್ಲಿ, ಇವ್ರು ಗಮನ ಹರಿಸಿದಾಗ ಮಾತ್ರ ಅಭಿವೃದ್ಧಿ ಅಧಿಕಾರಿಗಳು ಒಂದು ಪ್ರಯತ್ನ ಪಡೆಯಬಹುದು. ಯಾಕಂದ್ರೆ ಇವರು ಚುನಾಯಿತರು ಯಾವ ಮತದಾರರಿಂದ ಚುನಾಯಿತರ ಆಯ್ಕೆ ಆಗಿರ್ತಾರೋ ಇವರು ಗಮನಕ್ಕೆ ಅಧಿಕಾರಿಗಳಿಗೆ ತಂದಾಗ ಮಾತ್ರ ಆ ಅಧಿಕಾರಿಗಳಿಗೆ ಗೊತ್ತಾಗತ್ತೆ. ಯಾಕೆ ಅಂದ್ರೆ ನಾವ್ ಏನಿದೆ ಆ ಗ್ರಾಮದಲ್ಲಿರೋ ಸಮಸ್ಯೆಗಳು, ಈ ಚುನಾಯಿತ ಸದಸ್ಯರೇ ನಮ್ಗೆ ಏನು ಗೊತ್ತಿಲ್ಲದ ಇರುವಾಗ ಇನ್ನ ಇವ್ರಿಗೆ ಯಾವ ರೀತಿ ಮಾಹಿತಿ ಹೋಗುತ್ತೆ ಅನ್ನೋದು ಸಾರ್ವಜನಿಕರೆಲ್ಲ ಪ್ರಶ್ನೆ ಆಗಿದೆ ರಾಧಿಕಾ.
ಅಲ್ಲ, ಮತ ಹಾಕಿಸ್ಕೋಬೇಕಾದ್ರೆ ಈ ಗ್ರಾಮದಲ್ಲಿ ಮಾತ್ರ ಇವ್ರು ಮತ ಹಾಕಿಸ್ಕೊಂಡಿರ್ತಾರ, ಹಾಗಾದ್ರೆ ಈ ಗ್ರಾಮವನ್ನ ಬಿಟ್ಬಿಟ್ಟಿರ್ತಾರ ಅಂತ. ಮತ ಹಾಕಿಸ್ಕೊಳ್ಬೇಕಾದ್ರೆ ಒಂದೊಂದು ಮತಕ್ಕೂ ಅವ್ರು ಯಾವ ರೀತಿ ಬೆಲೆ ಕಟ್ತಾರೆ, ಅದೇ ರೀತಿ ಆ ಒಂದಷ್ಟು ಗೆದ್ದ ಮೇಲೆ ಭರವಸೆಯನ್ನ ಕೊಟ್ಟ ಮೇಲೆ ಯಾಕೆ ಕೆಲಸ ಮಾಡ್ತಾ ಇಲ್ಲ?
ಹೌದು ರಾಧಿಕಾ, ಇಲ್ಲಿ ಏನಾಗಿದೆ ಅಂದ್ರೆ ಈಗ ಚುನಾವಣೆ ಬಂತು ಅಂದ್ರೆ ಅದನ್ನ ಒಂದು ದೊಡ್ಡವರು ಒಂದು ಮಾತು ಹೇಳ್ತಾರೆ, ಅಂಜಿತ ಈಡು ಸಿಕ್ಕಿದ್ರೆ ಕಾಲು ಇಲ್ಲ ಅಂದ್ರೆ ಜುಟ್ಟು ಅಂತ ಒಂದು ಗಾದೆ ಇದೆ. ಅದೇ ರೀತಿಯಾಗಿ ನಮ್ಮ ಚುನಾವಣೆ ಹತ್ರ ಬಂತು ಅಂತಂದ್ರೆ ನಾವು ಮಾಡಬಾರ್ದಂತ ಕೆಲಸಗಳೆಲ್ಲ ಅಂದ್ರೆ ಏನನ್ ಮಾಡಬಾರ್ದು ಹಿಂದೆ ಒಂದು ದಿವಸ ಅಂದ್ರೆ ಯಾವ ರೀತಿ ಚುನಾವಣೆ ಭರವಸೆಗಳ ಮಹಾಪೂರ್ವನೇ ಅವರು ನಾವು ನಿಮ್ಮ ಪರವಾಗಿ ನಿಮ್ ಜೊತೆಗೆ ಇರ್ತೀವಿ ಅಂತ ಹೇಳ್ತಿರೋಂಥವ್ರು ಚುನಾವಣೆ ಆದ ಬಳಿಕದಿಂದ ನೀವ್ಯಾರೋ ನಾವ್ಯಾರೋ ರೀತಿಯಲ್ಲಿ ಒಂದು. ಎರಡನೇ ಏನಾಗುತ್ತೆ ಅಂದ್ರೆ ಪಕ್ಷ ಬರ್ತಾ ಇದೆ ರಾಧಿಕಾ ಇಲ್ಲಿ. ರಾಜಕೀಯ ಅಂದ್ರೆ ಒಂದು ಚುನಾಯಿತ ಪಕ್ಷದವ್ರು ಯಾರು ಅಂದ್ರೆ ಒಂದು ಕಾಂಗ್ರೆಸ್ ಆಗಿರ್ಬೋದು, ಇಲ್ಲ JDS ಆಗಿರ್ಬೋದು, ಇಲ್ಲ ಇಂಡಿಪೆಂಡೆಂಟ್ ಆಗಿರ್ಬೋದು, ಇಲ್ಲ ಬಿಜೆಪಿ ಆಗಿರ್ಬೋದು. ಯಾಕಂದ್ರೆ ಯಾರು ಮತದಾರರು ನಮ್ಮ ಪರವಾಗಿ ಮಾಡಿದಾರೆ ಅವ್ರಿಗೆ ಮಾತ್ರ ಒಂದೇ ರೀತಿಯಲ್ಲಿ ಅಂತಹ ಕಾರ್ಯಕ್ರಮಗಳು ಮಾಡ್ಕೊಡುವಂತದ್ದು. ನಮ್ಮ ಪಕ್ಷ ಬಿಟ್ಟು ಬೇರೆ ಪಕ್ಷದಲ್ಲಿರುವಂತವ್ರು ಒಂದು ತರ ಕಾಮಗಾರಿಗಳು ಮಾಡ್ತಾ ಇದ್ದಾಗ ಈ ಹಳ್ಳಿಗಳಲ್ಲಿ ಈ ಸಮಸ್ಯೆಗಳು ಕಾಣಿಸ್ತಿರೋದು. ಯಾಕೆಂದ್ರೆ ಯಾರೇ ಆದ್ರೂ ಒಂದು ಚುನಾಯಿತ ಸದಸ್ಯರು ಗ್ರಾಮ ನನ್ನ ನಮ್ಮ ನನ್ನ ನನ್ನ ಅಭಿವೃದ್ಧಿ ನನ್ನನ್ನು ಆಯ್ಕೆ ಮಾಡಿರುವಂತ ನಾವೆಲ್ಲರೂ ಒಂದೇ ಒಂದು ಭಾವನೆ ಅಂತಿದ್ದಾಗ ಮಾತ್ರ ಒಂದು ಗ್ರಾಮದ ಅಭಿವೃದ್ಧಿ ಕಾರ್ಯಗಳಿಗೆ ಮುಂದೆ ಬರ್ಬೋದು ರಾಧಿಕಾ.
ಆ ಭಾವನೆ ಎಲ್ಲ ಇದ್ದಿದ್ರೆ ಇವತ್ತು ಇವರು ಅಧಿಕಾರಿಗಳಿಗೆ ಬೆಟ್ ಮಾಡುವಂತ ಅವಶ್ಯಕತೆ ಬರ್ತಾ ಇರ್ಲಿಲ್ಲ. ಸರಿ, ಇದ್ರ ಬಗ್ಗೆ ಅಲ್ಲಿನ ಗ್ರಾಮಸ್ಥರು ಏನ್ ಹೇಳ್ತಾರೆ ಹಾಗಿದ್ರೆ?
ರಾಧಿಕಾ, ಅಲ್ಲಿ ಏನಾಗುತ್ತೆ ಅಂದ್ರೆ ಈಗ ಅವರು ಹೇಳ್ತಿರುವಂತದ್ದು, ಈಗ ನಾವು ಆಲ್ರೆಡಿ ಹೂಳೆತ್ತು ಅಂದ್ರೆ ಈಗ ಮಳೆ ಬಂತು ಅಂತಂದ್ರೆ ಮನೆಗಳ ರಸ್ತೆ ಬಂದಾಗುವಂತದ್ದು, ಒಳ್ಳೆ ಮನೆ ಒಳಗಡೆ ಒಳಚರಂಡಿ ಅಂದ್ರೆ ಈಗ ಗ್ರಾಮದಲ್ಲಿರುವಂತಹ ನೀರೆಲ್ಲ ಆ ಕಡೆಯಿಂದ ಬರೋದ್ರಿಂದ ಅಲ್ಲಿ ನೀರು ಯಾಕಂದ್ರೆ ಮಕ್ಕಳ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಅಲ್ಲಿ ಮನೆಯಲ್ಲಿದ್ದಾರೆ. ಆ ಮಕ್ಕಳಿಗೆ ಸಾಂಕ್ರಾಮಿಕ ರೋಗಗಳು ಅಂದ್ರೆ ಈಗ ಹರಡುವಂತಹ ಡೆಂಗು ಜ್ವರ ಈಗ ಮಾರಿ ಒಂಥರ ಮಾರಿ ತರ ಹಾರಾಡ್ತದೆ. ಹರಡೋದ್ರಿಂದ ಜನ ಭಯದ ವಾತಾವರಣದಲ್ಲಿದ್ದು ಇವ್ರೇನ್ ಹೇಳ್ತಾರೆ, ಇದು ಇನ್ಮೇಲೆ ಏನಾದ್ರೂ ನಮ್ಮ ಗ್ರಾಮ ಪಂಚಾಯತಿಯವರ ಅಧಿಕಾರಿಗಳಾಗ್ಲಿ ಸದಸ್ಯರಾಗಿರ್ಲಿ ನಮ್ಮ ಈ ಸಮಸ್ಯೆಗಳ ಬಗೆಹರಿಸದ ಪಕ್ಷದಲ್ಲಿ ನಾವು ಗ್ರಾಮ ಪಂಚಾಯತಿ ಅಂದ್ರೆ ದಳಸೂರು ಗ್ರಾಮ ಪಂಚಾಯತಿ ಅದು ಪಂಚಾಯತಿ ಮುಂದೆ ಮುತ್ತಿಗೆ ಮಾಡಿ ಧರಣಿ ಮಾಡ್ಬೇಕು ಅನ್ನೋದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ರಾಧಿಕಾ.
ಎಸ್, ಧನ್ಯವಾದಗಳು ರಾಮಚರಣ್ ಅವರೇ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಏನು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕೋಡಿಚೆರುವು ಗ್ರಾಮದಲ್ಲಿ ಚರಂಡಿ ಸಮಸ್ಯೆಯಿಂದ ನಿವಾಸಿಗಳು ಹೈರಾಣಾಗ್ತಾ ಇದ್ದಾರೆ. ಕೋಲಾರ ಜಿಲ್ಲೆಯಲ್ಲಿ ಆ ಚರಂಡಿ ಸ್ವಚ್ಛತೆ ಮಾಡದೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಸಹ ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ. ನಮ್ಗೆ ಇಲ್ಲಿ ಜೀವನ ಮಾಡೋದಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ. ಸೊಳ್ಳೆಗಳ ಕಾಟ ಇರ್ಬೋದು, ಸಾಂಕ್ರಾಮಿಕ ರೋಗ, ತುಂಬಾ ಭಯ ಪಟ್ಕೊಂಡು ಗ್ರಾಮಸ್ಥರು ತಮ್ಮ ಜೀವನವನ್ನ ಇಲ್ಲಿ ಏನು ಸಾಗಿಸ್ತಾ ಇರುವಂತದ್ದು. ಅಲ್ಲ, ನಾನ್ ಕೇಳ್ತಾ ಇರೋದು, 2 ವರ್ಷಗಳಿಂದ ಇದೇ ಪರಿಸ್ಥಿತಿಯನ್ನ ಅಲ್ಲಿನ ಸ್ಥಳೀಯರಿಗೆ ನೀವು ತಂದು ಕೊಟ್ಟಿದ್ದೀರಲ್ಲ, ನಿಮ್ಮ ಮನೆ ಮುಂದೆ ಇದೇ ರೀತಿ ಆಗಿದ್ದಿದ್ರೆ ನೀವೇನ್ ಮಾಡ್ತಾ ಇದ್ರಿ? 2 ವರ್ಷಗಳಿಂದ ನೀವು ಇದೇ ತರ ಜೀವನವನ್ನ ಮಾಡ್ತಾ ಇದ್ರ? ನಿಮ್ಮ ಮನೇಲೂ ಮಕ್ಕಳಿದೆ, ನಿಮಗೆ ಸಂಬಂಧಪಟ್ಟ ಕುಟುಂಬ ಇದೆ ಅಂತ ಹೇಳಿ ನೀವೆಷ್ಟು ಎಚ್ಚರವನ್ನ ವಹಿಸಿರಿ. ಪ್ರತಿಯೊಬ್ಬರು ಸಹ ಹಾಗೆ ಅಲ್ವಾ? ಅವ್ರಿಗೂ ಸಹ ಮಕ್ಕಳು ಮರಿ ಇರುತ್ತೆ, ಅವ್ರಿಗೂ ಸಹ ಅವ್ರದ್ದೇ ಆದಂತ ಕುಟುಂಬ ಇರುತ್ತೆ. ಅವ್ರನ್ನ ಏನಕ್ಕೆ ಇಷ್ಟೊಂದು ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಿ ಅಧಿಕಾರಿಗಳು? ಗೊತ್ತಾಗ್ತಾ ಇಲ್ಲ. ನಿಮ್ಗೆ ಏನಾದ್ರು ಸಮಯ ಸಿಗ್ತಾ ಇಲ್ವಾ? ಮಾತಾಡಿ, ನಿಮ್ಗೆ ಏನ್ ತೊಂದ್ರೆ ಆಗ್ತಾ ಇದೆ ಇದ್ರ ಬಗ್ಗೆ ಮಾತನಾಡಿ. ನಿಮ್ಮ ಏನು ತೊಂದ್ರೆನ ಅಲ್ಲಿ ಬಗೆಹರಿಸ್ಕೊಂಡು ಇಷ್ಟೆಲ್ಲ ಗ್ರಾಮಸ್ಥರು ತಮ್ಮ ಜೀವನವನ್ನ ಇವತ್ತೆಲ್ಲ ನಮ್ಗೆ ಯಾವ್ದಾದ್ರು ರೋಗ ಬಂದ್ಬಿಡುತ್ತಾ, ಇಲ್ಲಿ ಓಡಾಡಿದ್ರೆ ನಮ್ಮ ಮಕ್ಳು ಮರಿ ಏನಾದ್ರು ರೋಗ ಬಂದು ನರಳಾಡ್ತಾವ, ಆ ಒಂದು ನಿಟ್ಟಿನಲ್ಲಿ ಜೀವನವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಏನ್ ಕೆಲ್ಸ ಮಾಡ್ತಾ ಇದ್ದೀರಾ ಅಧಿಕಾರಿಗಳಾಗಿ? ಇದಕ್ಕೆ ಸಂಬಂಧಪಟ್ಟ ಜನಪ್ರತಿನಿಧಿಗಳು ನೀವೇನ್ ಮಾಡ್ತಾ ಇದ್ದೀರಿ? ಅಲ್ಲಿನ ಗ್ರಾಮ ಪಂಚಾಯಿತಿಯ PDO ನೀವೇ ಗೊತ್ತಾಗ್ತಾ ಇಲ್ಲ. ಎರಡೆರಡು ಗ್ರಾಮಗಳಲ್ಲಿ ಸಹ ನೀವು PDO ಆಗಿ ಕೆಲಸ ಮಾಡ್ತಾ ಇದ್ದೀರಿ. ಎರಡು ಗ್ರಾಮಗಳಿಗೂ ಇದೇ ರೀತಿ ನೀವು ವ್ಯವಸ್ಥೆನ ಕಲ್ಪಿಸ್ಕೊಡ್ತಾ ಇದ್ದೀರಾ. ಹಾಗಾದ್ರೆ ನೀವು PDO ಆಗಿ ಏನು ಅಲ್ಲಿಗೆ ಒಂದಷ್ಟು ಸಾರ್ಥಕ ಆಯ್ತು ಅಂತ ಗೊತ್ತಾಗ್ತಾ ಇಲ್ಲ.
ఆయన ಫೋನ್ ಮಾಡಿ ಹೇಳಿ.
ಮಳೆ ಬಂದ್ರೆ ತೆಗಿಬೇಕಂತ ಯಾರು ಹೇಳಿರೋದು? ಯಾರು ಹೇಳಿದ್ದಾರೆ ಮೇಡಮ್?
ಹೆಂಗ್ ಓಡಾಡ್ತಾವ ಹುಡುಗ್ರು, ಎರಡು ಹುಡುಗ್ರು ಓಡಾಡ್ತಾವ.
ಎತ್ತೇನು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕೋಡಿಚೆರುವು ಗ್ರಾಮ. ನಾನು ಯಾಕೆ ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದನ್ನ ನೋಡಿದ ಮೇಲಾದ್ರೂ ಅಲ್ಲಿನ ಗ್ರಾಮ ಪಂಚಾಯತಿ PDOಗೆ ಗೊತ್ತಾಗ್ಲಿ, ಇದು ನಮ್ಮ ಗ್ರಾಮದ ಅವಸ್ಥೆನಾ, ಇಷ್ಟೆಲ್ಲ ಗಬ್ನಾರ್ತಾ ಇದ್ಯಾ, ಹಾಗಾದ್ರೆ ನಾನು ಹೋಗಿ ಏನ್ ಕೆಲ್ಸ ಮಾಡ್ತಾ ಇದ್ದೀನಿ ಗೊತ್ತಾಗ್ಲಿ ಅಂತ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ಎಸ್, ಬನ್ನಿ ಇದ್ರ ಬಗ್ಗೆ ಮಾತನಾಡೋದಕ್ಕೆ ಅಲ್ಲಿನ ಸಾರ್ವಜನಿಕರಾದಂತ ಸುಮಾ ಅಂತ ಹೇಳಿ ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಎಸ್ ಸುಮಾ ಅವರೇ, ಏನು ಇಷ್ಟೊಂದು ಗಬ್ಬು ನಾರ್ತಾ ಇದೆ, ಚರಂಡಿ ವ್ಯವಸ್ಥೆ ಇಲ್ಲ, ಹೇಗ್ ಜೀವನವನ್ನ ಮಾಡ್ತಾ ಇದ್ದೀರಿ? ಈ ಒಂದು ದುರ್ನಾತದಲ್ಲಿ ನೀವು ಹೇಗ್ ಜೀವನವನ್ನ ಮಾಡ್ತಾ ಇದ್ದೀರಿ?
ನಮಸ್ತೆ ಮ್ಯಾಮ್, ನಾನು ಸುಮಾ ಅಂತ ಹೇಳಿ ಕುಡಿಚೆರು ಗ್ರಾಮದ ನಿವಾಸಿ, SC ಕಾಲೋನಿಯ ನಿವಾಸಿಯಾಗಿದ್ದು, ಏನು ನಮ್ಮ ಕಾಲೋನಿಯಲ್ಲಿ 2 ವರ್ಷಗಳಿಂದ ಚರಂಡಿ ವ್ಯವಸ್ಥೆ ಹಾಳಾಗಿತ್ತು.
ಹ್ಮ್ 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 ಸರಿ.
ಅದ್ರ ಜೊತೆಗೆ ಆರೋಗ್ಯ ಸಮಸ್ಯೆಗಳು ಕೂಡ ಯಥೇಚ್ಛವಾಗಿ ಕಾಣಿಸ್ಕೊಳ್ತಿತ್ತು.
ಹ್ಮ್ ಹ್ಮ್
ಹಲೋ,
ಹೇಳಿ. ಹ್ಮ್ ಹ್ಮ್
ಎಸ್ ಮ್ಯಾಮ್, ಯಥೇಚ್ಛವಾಗಿ ಕಾಣಿಸ್ಕೊಳ್ತಿದ್ರಿಂದ ನಾವು ದೂರ್ ಕೊಟ್ಟಿದ್ವಿ, EO ಮತ್ತೆ PDO ಗಮನಕ್ಕೂ ತಂದಿದ್ವಿ.
ಹ್ಮ್ ಹ್ಮ್ ಹ್ಮ್
ಆ ಸಮಸ್ಯೆ ಬರೀ ಹೂಳೆತ್ತಿ ಹೋಗುವಂತ ಕೆಲಸ ಮಾತ್ರ ಆಗಿತ್ತು. ಯಾವುದೇ ಕಾರಣಕ್ಕೂ ಹೊಸ ಚರಂಡಿ ವ್ಯವಸ್ಥೆ ಮಾಡ್ಕೊಡುವಂತ ಕೆಲಸ ಆಗಿರ್ಲಿಲ್ಲ.
ಹ್ಮ್ ಹ್ಮ್. ಈಗ ನೀವು ಮನವಿ ಮಾಡಿದೀವಿ ಅಂತ ಹೇಳಿದ್ರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ PDO ಆಗ್ಲಿ ಯಾವ ಅಧಿಕಾರಿಗಳು ಬಂದು ಭೇಟಿ ನೀಡಿದ್ರ, ಏನ್ ಹೇಳಿದ್ರು ಇದಕ್ಕೆ ಸಂಬಂಧಪಟ್ಟ ಹಾಗೆ? ಹಾಗಾದ್ರೆ
ಅದೇ ಮ್ಯಾಮ್, ಈಗ ನ್ಯೂಸ್ ಅಲ್ಲೆಲ್ಲ ವರದಿ ಆದ್ಮೇಲೆ ಮತ್ತೆ ದೂರ್ ಮತ್ತೆ ಪುನಃ ಈಗ ಒಂದು ವರ್ಷ ಕಳೆದ ನಂತರ ಮತ್ತೆ ದೂರ್ ಕೊಟ್ಟಾದ ನಂತರ ಈಗ ಇವತ್ತು PDO ಮತ್ತೆ EO sir, AD ಇವರೆಲ್ಲ ಬಂದ್ಬಿಟ್ಟು ಸ್ವಚ್ಛ ಭಾರತ ಅಭಿಯಾನದ ಅಡಿಯಲ್ಲಿ ಹೂಳ್ ತೆಗ್ಸಿ ಹೋಗಿದ್ದಾರೆ.
ಹ್ಮ್ ಹ್ಮ್
ವಿತ್ ಇನ್ 1 ಮಂತ್ ಅಲ್ಲಿ ನಾವು ಚರಂಡಿ ವ್ಯವಸ್ಥೆನ ಮಾಡ್ಕೊಡ್ತೀವಿ ಹೊಸದಾಗಿ ಅಂತ ಹೇಳಿ ಹೋಗಿದ್ದಾರೆ ಮ್ಯಾಮ್.
ಯಾವಾಗ ಹೇಳಿದ್ರು?
ಇವತ್ ಬಂದಿದ್ರು ಮ್ಯಾಮ್.
ಇವತ್ ಬಂದಿದ್ರು.
ಹಾ, ಇವತ್ ಬಂದಿದ್ರು.
ಈಗ ಏನು ಪರ್ಮನೆಂಟ್ ಆಗಿ ಏನಾದ್ರೂ ಇದಕ್ಕೆ ಪರಿಹಾರ ಕೊಡ್ತೀವಿ ಅಂತ ಹೇಳಿದ್ರ ಅಥವಾ ತಾತ್ಕಾಲಿಕವಾಗಿ ಏನಾದ್ರು ಸಮಸ್ಯೆ ಬಗೆಹರ್ತೀವಿ ಅಂತ ಹೇಳಿದ್ರ ಹಾಗಾದ್ರೆ?
ಇಲ್ಲ ಮ್ಯಾಮ್, ಪರ್ಮನೆಂಟ್ ಆಗಿ ಪರಿಹಾರ ಹೊಸ ಚರಂಡಿ ವ್ಯವಸ್ಥೆನೆ ಮಾಡ್ಕೊಡ್ತೀವಿ ಅಂತ ಹೇಳಿ ಹೋಗಿದ್ದಾರೆ.
ಹ್ಮ್ ಹ್ಮ್. ಅಲ್ಲ, ಇಷ್ಟು ದಿನ ಏನ್ ಮಾಡ್ತಾ ಇದ್ರಂತ ಕೇಳಿದ್ರ ನೀವು? ಇದಕ್ಕೆ ವರದಿ ಮಾಡೇ ಇವ್ರನ್ನ ಬಡ್ಬೇಕಾ ಅಂತ?
ಎಸ್ ಮ್ಯಾಮ್, ಕೇಳಿದ್ವಿ. ಅವ್ರಿಗೆ ವರದಿ ಆದ ನಂತರ ಮತ್ತೆ ಜಿಲ್ಲಾಧಿಕಾರಿಗಳ ತನಕ ದೂರ ಹೋದ ನಂತರ ಎಚ್ಚೆತ್ಕೊಂಡು ಅಧಿಕಾರಿಗಳು ಬಂದಿರುವಂತದ್ದು.
ಅಲ್ಲ, ಏನು ಕೆಲ್ಸ ಮಾಡ್ತಾ ಇದ್ರಂತೆ ಅಂತ ಇವ್ರಿಗೆ ಪ್ರತಿ ಬಾರಿ ದೂರ್ ಕೊಟ್ಕೊಂಡು ಈ ತರ ಆಗ್ತಾ ಇದೆ ಅಂತ ನೀವು ಸ್ವಲ್ಪ ಕಷ್ಟದಲ್ಲಿ ಬೆಂದು ನೊಂದು ಅದಾದ್ಮೇಲೆ ಇವ್ರು ಕೆಲ್ಸ ಮಾಡ್ಬೇಕಾಗಿದ್ದಿದ್ರೆ ಏನ್ ಕತೆ ಇವ್ರದ್ದು, ಅಧಿಕಾರಿನ ಅವ್ರು ಅಥವಾ ಏನು ಅಂತ ಗೊತ್ತಾಗ್ತಾ ಇಲ್ಲ.
ನಮ್ಮ PDO ಏನು ಇವರು ಪಂಚಾಯತ್ ಡೆವಲಪ್ಮೆಂಟ್ ಅಧಿಕಾರಿಗಳು ಬರೀ ಏನು ಮೆಂಬರ್ಸ್ ನ ಉದ್ಧಾರ ಮಾಡುವಂತ ಕೆಲಸ ಮಾಡ್ತಿದ್ದಾರೆ ವಿನಃ ಈ ಊರಲ್ಲಿ ಸಮಸ್ಯೆಗಳಿದಾವೆ ಅದ್ರ ಬಗ್ಗೆ ಏನ್ ತಲೆ ಕೆಡಿಸ್ಕೊಂಡಿಲ್ಲ.
ಹ್ಮ್ ಹ್ಮ್ ಹ್ಮ್. ಧನ್ಯವಾದಗಳು ಸುಮಾ ಅವರೇ, ಇಷ್ಟೊತ್ತು Edens News ಜೊತೆ ಮಾತನಾಡಿದ್ದಕ್ಕೆ.
Thank you ma'am, ತಮಗೂ ಕೂಡ.
ಹೆಂಗೈತೆ? ಅಲ್ಲ, ಈ ಬೀದ ಚರಂಡಿ ಕ್ಲೀನ್ ಮಾಡಿ ಚರಂಡಿ ನೀರ್ ಹೋಗೋ ದಾರಿ ನೋಡ್ದಿದ್ರೆ ಏನಕ್ಕ ಊರಾಗ ಮೆಂಬರ್ಗಳ?
ಚರಂಡಿಗಳ.
ಆ ಹುಳ ಎಲ್ಲ ಸ್ವಲ್ಪ ನೀಟಾಗಿ ಕಾಣಿಸ್ಲಿ, ಸ್ವಲ್ಪ ಹತ್ರಕ್ ಬಂದ್ ತೆಗೀರಣ ಫೋಟೋ.
ನೋಡು, ಬೇರೆ ಇವೆ ನೋಡಮ್ಮ, ಕಾಣಿಸ್ತಾ
ಎಸ್, ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕೋಡಿ ಚೆರುವು ಗ್ರಾಮದಲ್ಲಿ ಚರಂಡಿ ಸಮಸ್ಯೆಯಿಂದ ನಿವಾಸಿಗಳು ಹೈರಾಣಾಗಿದ್ದಾರೆ ಅನ್ನೋ ಒಂದಷ್ಟು ಆರೋಪಗಳು ವ್ಯಕ್ತ ಆಗ್ತಾ ಇದೆ. ಯಾವುದೇ ಅಧಿಕಾರಿಗಳಾದ್ರೂ ತಮ್ಮ ಒಂದಷ್ಟು ಗಮನದಲ್ಲಿ ಇಟ್ಕೊಳ್ಬೇಕು, ನಾನು ಯಾವ ಪೋಸ್ಟ್ ಅಲ್ಲಿ ಇದ್ದೀನಿ, ನಾನು ಏನ್ ಕೆಲ್ಸ ಮಾಡ್ತಾ ಇದ್ದೀನಿ, ಮತ್ತೆ ನಾನು ಏನ್ ಕೆಲ್ಸ ಮಾಡ್ಬೇಕು, ನನ್ನಿಂದ ಆದಷ್ಟು ಆ ಗ್ರಾಮಸ್ಥರಿಗೆ ಮತ್ತೆ ಸಾರ್ವಜನಿಕರಿಗೆ ಎಷ್ಟೆಲ್ಲ ಹೆಲ್ಪ್ ಆಗುತ್ತೆ ಅದನ್ನ ನಾನು ಸಹ ಮಾಡ್ಬೇಕು ಅಂತ ಅವರು ತಲೆಯಲ್ಲಿ ಇಟ್ಕೊಂಡು ಕೆಲಸ ಆ ತರ ಒಂದಷ್ಟು ಕೆಲಸವನ್ನ ಮಾಡಿದ್ರೆ ಇವತ್ತೊಂದ್ ದಿನ ಈ ತರ ಅವರಿಗೆ ಕೈ ಬೆರಳನ್ನ ಮಾಡಿ ನೀವ್ ಈ ತರ ಕೆಲಸ ಮಾಡ್ತಾ ಇದ್ದೀರಿ ಅಂತ ತೋರಿಸುವಂತ ಆ ಪ್ರಸಂಗನೇ ಬರೋದಿಲ್ಲ ಅಂತ ಕಾಣುತ್ತೆ. ನೋಡೋಣ ಈಗ ಅಧಿಕಾರಿಗಳು ಯಾವ ರೀತಿ ಆ ಪದೇ ಪದೇ ನ್ಯೂಸ್ ಮಾಡಿನೇ ಇವ್ರನ್ನ ಎಚ್ಚೆತ್ಬೇಕು ಅಂತ ಹೇಳಿದ್ರೆ ಅವ್ರ ಏನಕ್ಕೆ ಕೆಲಸ ಮಾಡ್ತಾ ಇದ್ದಾರೆ ಅವ್ರ ಅಧಿಕಾರಿಗಳಾಗಿ ಅಂತ ಗೊತ್ತಾಗ್ತಾ ಇಲ್ಲ. ನೋಡೋಣ ಹಾಗಾದ್ರೆ ಇನ್ನು ಎಷ್ಟು ದಿನ ಬೇಕಾಗುತ್ತೆ ಈ ಒಂದು ಚರಂಡಿ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಅಂತ. ಯಾಕಂತ ಹೇಳಿದ್ರೆ 2 ವರ್ಷಗಳಿಂದ ಈಗಾಗಲೇ ಆ ಮನವಿಯನ್ನ ಕೊಟ್ಟರು ಸಹ ಯಾವುದೇ ರೀತಿಯಾಗಿ ಅಧಿಕಾರಿಗಳು ಅಲ್ಲಿಗೆ ಭೇಟಿಯನ್ನ ನೀಡೋದಾಗ್ಲಿ, ಬಂದು ತಾತ್ಕಾಲಿಕವಾಗಿ ಬಂದು ಮಾತನಾಡಿ ಹೋಗ್ತಾರೆ, ಅದು ಕಾಟಾಚಾರಕ್ಕೆ ಅಷ್ಟೇನೆ ಅಂತ ಹೇಳಿ ಅಲ್ಲಿನ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ನೋಡೋಣ ಯಾವ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಅದು ಎಷ್ಟು ದಿನದ ಒಳಗಡೆ ಚರಂಡಿ ಏನೋ ವ್ಯವಸ್ಥೆಯನ್ನ ಮಾಡಿಕೊಡ್ತಾರೆ, ಕಾದು ನೋಡ್ಬೇಕು.
ನೋಡು, ಬೇರೆ ಇವೆ ನೋಡಮ್ಮ, ಕಾಣಿಸ್ತಾ ಇಲ್ಲ.
ఆయన ಫೋನ್ ಮಾಡಿ ಹೇಳಿ.
ಹಾಗಿದ್ರೆ ಚರಂಡಿ ಸ್ವಚ್ಛತೆ ಇಲ್ಲದಂತೆ ತಮ್ಮ ಜೀವನವನ್ನ ಆ ಚರಂಡಿ ವ್ಯವಸ್ಥೆಯ ದುರ್ನಾತದಲ್ಲಿ, ಅವ್ಯವಸ್ಥೆಯ ದುರ್ನಾತದಲ್ಲೇ ಕಳೀತಾ ಇರುವಂತ ಸ್ಥಳೀಯರು ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ರು. ಬೆಳಿಗ್ಗೆಯಿಂದ ಸಂಜೆ ತನಕ ದಿನಪೂರ್ತಿ ನಾವು ಇದೇ ಒಂದು ಗಬ್ಬು ವಾಸನೆಯಲ್ಲೇ ಜೀವನವನ್ನ ನಡೆಸ್ತಾ ಇದ್ದೀವಿ. ನಮ್ಮ ಮಕ್ಕಳು ಮರಿಗಳನ್ನ ಈಚೆ ಬಿಡೋದಕ್ಕೂ ಸಹ ನಮ್ಗೆ ಭಯ ಆಗ್ತಾ ಇತ್ತು. ಯಾಕಂತ ಹೇಳಿದ್ರೆ ಯಾವ್ದಾದ್ರು ಸಾಂಕ್ರಾಮಿಕ ರೋಗಗಳು ಬಂದ್ಬಿಟ್ರೆ ಏನ್ ಮಾಡೋದು ಅನ್ನೋ ಒಂದಷ್ಟು ನಿಟ್ಟಿನಲ್ಲಿ ನಾವು ಸಹ ಭಯದ ಭೀತಿಯಲ್ಲಿ ವಾತಾವರಣದಲ್ಲಿ ನಮ್ಮ ಜೀವನವನ್ನ ಮಾಡ್ತಾ. ಬನ್ನಿ, ಮತ್ತೊಬ್ಬ ಸ್ಥಳೀಯರು ಶಶಿಧರ್ ಅಂತ ಹೇಳಿ ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ, ಮಾತನಾಡ್ಸೋಣ. ಎಸ್ ಶಶಿಧರ್ ಅವರೇ, ಎಷ್ಟೆಲ್ಲ ತೊಂದರೆ ಆಗ್ತಾ ಇತ್ತು ಚರಂಡಿ ಸ್ವಚ್ಛತೆ ಆಗದೆ ನಿಮ್ಗೆ?
2 ವರ್ಷದಿಂದ ನಾವು ಹೇಳ್ತಾ ಇದ್ದೀವಿ. ಮೆಂಬರ್ಗೆಲ್ಲ ಹೇಳ್ತಾ ಇದ್ದೀವಿ. ಮತ್ತೆ ಅವ್ರ ಮನೆಗಳ ಹತ್ರ ಸ್ವಚ್ಛಗೊಳಿಸ್ತಾರೆ. ಮತ್ತೆ ನಮ್ಮ SC colony ಎರಡಿದೆ.
ಹೌದು.
ಇವತ್ತು ನಾಳೆ, ಇವತ್ತು ನಾಳೆ ಅಂತಾರೆ. ಸುಮಾರು 2 ವರ್ಷದಿಂದ ಹಿಂಗೆ ಆಟ ಆಡ್ತಾ ಇದಾರೆ ಮೇಡಮ್.
ಹ್ಮ್ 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 ಎಸ್, ನೀವು ಹೇಳಿದ್ರಿ 2 ವರ್ಷಗಳಿಂದ ಹಿಂಗೆ ಆಗ್ತಾ ಇದೆ ಅಂತ. ನೀವು ಕಳೆದ ಬಾರಿ ಮನವಿ ಕೊಟ್ಟಾಗ ಏನ್ ಹೇಳ್ತಾ ಇದ್ರು?
ಮೇಡಮ್, ಮಾಡ್ತೀವಿ, ಆಗಿದೆ. ಇವಾಗ ಬಿಲ್ ಎಲ್ಲ ನಮ್ ಕೈಯಿಂದ ಮಾಡ್ತಾ ಇದೀವಿ, ಬಿಲ್ ಆಗ್ತಾ ಇಲ್ಲ, ನಮ್ ಕೈಯಿಂದ ಮಾಡ್ತಾ ಇದೀವಿ, ದುಡ್ಡು ಬಂದ್ರೆ ಮಾಡಿಸ್ತೀವಿ, ಈ ತರ ನೆಪ ಹೇಳ್ತಾರೆ ಅಷ್ಟು ಹೊರತು ಮಾಡಿಸ್ತಾ ಇಲ್ಲ ಮೇಡಮ್.
ಹ್ಮ್ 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 ಅಲ್ಲ, 2 ವರ್ಷ ಬೇಕಾ ಅವ್ರಿಗೆ ಅದನ್ನ ಕೆಲ್ಸ ಮಾಡ್ಸೋದಕ್ಕೆ? ಏನ್ ಮಾಡ್ತಾರೆ ಹಾಗಾದ್ರೆ 2 ವರ್ಷ ಏನ್ ಮಾಡಿಸ್ಬೇಕು ಅವ್ರು? 2 ವರ್ಷದಲ್ಲಿ ನಿಮ್ಗೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಅವಾಗ ಏನಂತ ಹೇಳ್ತಾರಂತೆ?
ಏನೋ ಮೇಡಮ್.
ಇದ್ರ ಬಗ್ಗೆ ನೀವೇನಾದ್ರು ಮಾತನಾಡಿದ್ದೀರಾ ಅವ್ರ ಹತ್ರ ಅಂತ?
ಮೇಡಮ್, ಚಿಕ್ಕ ಮಕ್ಳು, ದೊಡ್ಡವ್ರಿಗೆಲ್ಲ ಡೆಂಗಿ ಜ್ವರ ಬಂದಿದೆ, ಮಲೇರಿಯಾ ಬಂದಿದೆ.
ಹ್ಮ್ ಹ್ಮ್
ಒಂದ್ ತಿಂಗಳಿಂದ ನರಳಾಡ್ತಾ ಇದಾರೆ ಮೇಡಮ್ ನಮ್ಮ ಏರಿಯಾದಲ್ಲಿ.
ಹ್ಮ್ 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 ಗೊತ್ತಾಗ್ತಾ ಇದೆ, ನಾವು ನೋಡ್ತಾ ಇದ್ದೀವಿ ಶಶಿಧರ್ ಅವರೇ, ಎಷ್ಟೆಲ್ಲ ಅವ್ಯವಸ್ಥೆ ತಾಂಡವ ಆಡ್ತಾ ಇದೆ ಅಲ್ಲಿ. ಏನು ಆ ಚರಂಡಿ ಎಲ್ಲ ತುಂಬೋಗಿದೆ, ಅದ್ ಹೇಗೆ ಜೀವನವನ್ನ ಮಾಡ್ತಾ ಇದ್ದೀರಾ? ನಿಜ ಅಧಿಕಾರಿಗಳಿಗೆ ಕಣ್ಣೇ ಇಲ್ಲ, ಕುಡ್ರಾಗ್ ವರ್ತನೆ ಮಾಡ್ತಾ ಇದ್ದಾರೆ ನಿಮ್ಮ ಒಂದು ಈ ವಿಚಾರದಲ್ಲಿ.
ಹೌದು ಹೌದು ಮೇಡಮ್, ಹೌದು ಮೇಡಮ್.
ಹ್ಮ್ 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 ಎಸ್, ಧನ್ಯವಾದಗಳು ಇಷ್ಟೊತ್ತು ಈಡನ್ಸ್ ನ್ಯೂಸ್ ಜೊತೆ ಮಾತನಾಡಿದ್ದಕ್ಕೆ.
Okay ma'am, thank you.
S, ನೋಡೋದು ಹಾಗಾದ್ರೆ ಅಧಿಕಾರಿಗಳು ಇನ್ನಾದ್ರೂ ಈಡನ್ಸ್ ವಾಹಿನಿಯಲ್ಲಿ ಇದ್ರ ಬಗ್ಗೆ ನಾವು ವರದಿಯನ್ನ ಮಾಡಿದ್ದೀವಿ. ಈಗಾಗ್ಲೇ ಏನು ಸ್ಥಳೀಯರು ಹೇಳ್ದಾಗೆ ಕಳೆದ ಬಾರಿ ಕೂಡ ನಾವು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನು ಈ ಹಿಂದೆ ಕೂಡ ನಾವು ಈಡನ್ಸ್ ವಾಹಿನಿಯಲ್ಲಿ ವರದಿಯನ್ನ ಮಾಡಿದ್ವಿ. ವರದಿ ಮಾಡಿದ ಬಳಿಕ ತಾತ್ಕಾಲಿಕವಾಗಿ ಅಲ್ಲಿ ಒಂದಷ್ಟು ಕ್ರಮವನ್ನ ಕೈಗೊಂಡಿದ್ದಾರೆ. ಆದ್ರೆ ಅದನ್ನ ಪರ್ಮನೆಂಟ್ ಆಗಿ ಯಾವುದೇ ರೀತಿಯಾಗಿ ಅಲ್ಲಿ ಒಂದಷ್ಟು ಕೆಲಸ ಕಾರ್ಯಗಳನ್ನ ಮಾಡಿಲ್ಲ ಅನ್ನೋ ಒಂದಷ್ಟು ಆರೋಪ ಕೂಡ ಕೇಳಿ ಬರ್ತಾ ಇತ್ತು. ಹಾಗಾದ್ರೆ ತಾತ್ಕಾಲಿಕವಾಗಿ ಪದೇ ಪದೇ ಈ ತರ ನೀವು ಯಾಕೆ ಕೆಲಸ ಮಾಡ್ತಾ ಇದ್ದೀರಿ? ಪದೇ ಪದೇ ನಿಮ್ಮ ಬೇಜವಾಬ್ದಾರಿತನವನ್ನ ಎತ್ತಿ ತೋರಿಸ್ತಾ ಇದ್ದೀರಾ. ಇಲ್ಲಿ ಈಗಲಾದ್ರೂ ಎಚ್ಚೆತ್ಕೊಳ್ಳಿ. ಅಲ್ಲಿನ ಗ್ರಾಮಸ್ಥರಿಗೆ ನಿಮ್ ಕೈಲಿ ಆದಷ್ಟು, ನೀವು ಅಧಿಕಾರಿಗಳಾಗಿದ್ದೀರಿ, ನಿಮ್ ಕೈಲಿ ಏನಾಗುತ್ತೆ ಆ ಒಂದು ಸರ್ಕಾರದ ಆ ಏನು ಉಪಯೋಗಗಳನ್ನ ಗ್ರಾಮಸ್ಥರಿಗೆ ತಲುಪಿಸುವಂತ ಕೆಲಸವನ್ನ ಮಾಡಿ. ಅಷ್ಟ ಆ ಗ್ರಾಮಸ್ಥರು ಅಷ್ಟೇ ಕೇಳ್ಕೊಳ್ಳೋದು, ನಿನ್ನ ಬೇರೇನು ಕೇಳ್ಕೊಳ್ಳೋದಿಲ್ಲ. ನೋಡೋಣ, ಇಷ್ಟಾದ್ರೂ ಕೂಡ ಯಾವಾಗ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರೆ, ಇದಕ್ಕೆ ಸಂಬಂಧಪಟ್ಟ ಆ ಸಿಬ್ಬಂದಿಗಳು ಯಾವಾಗ ಎಚ್ಚೆತ್ಕೊಳ್ತಾರೆ ಕಾದು ನೋಡ್ಬೇಕಾಗಿದೆ.
ನಮಸ್ತೆ, ನನ್ನ ಹೆಸರು ಶಶಿ ಅಂತ, ಕೊಡಚಾಲ್ ಗ್ರಾಮದ ನಿವಾಸಿ. ನಮ್ಮ ಕಾಲೋನಿಯಲ್ಲಿ ಒಂದು 2 ವರ್ಷದಿಂದ ಚರಂಡಿ ಸಮಸ್ಯೆ ಇದೆ, ರಸ್ತೆ ಸಮಸ್ಯೆ ಇದೆ, ನೀರಿನ ಸಮಸ್ಯೆ ಇದೆ.
ಈ ಸಮಸ್ಯೆಗಳ ಬಗ್ಗೆ ಏನಾದ್ರು ಅಧಿಕಾರಿಗಳ ಗಮನಕ್ಕೆ ತಂದಿದ್ರ ಸರ್ ತಾವು?
ಹಾ, ತಂದಿದ್ದೀವಿ. 2 ವರ್ಷದಿಂದನೇ ತಂದಿದ್ದೀವಿ. ಬರ್ತಾರೆ, ಕಾಟಾಚಾರಕ್ಕೆ ನೋಡ್ಕೊಂಡು ಹೋಗ್ತಾರೆ. 2-3 ದಿನದಲ್ಲಿ ಕ್ರಮ ಕೈಗೊಳ್ತೀವಿ, ಪರಿಹಾರ ಒದಗಿಸ್ತೀವಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಬಟ್ ಯಾವುದೇ ಕ್ರಮ ಕೈಗೊಂಡಿಲ್ಲ, ಪರಿಹಾರನೂ ನೀಡಿಲ್ಲ.
ಏನ್ ಸಮಸ್ಯೆ ಸರ್ ಈಗ ಇಲ್ಲಿರುವಂತದ್ದು?
ಇಲ್ಲಿ ನೋಡಿ, ಚರಂಡಿ ಹೂಳಿಂದ ತುಂಬಿದೆ. ಹೂಳು, ಗಲೀಜು ಅಥವಾ ಇತ್ಯಾದಿ ಇರ್ಬೋದು. ಬರೀ ಹುಳ ತುಂಬಿದೆ. ಈ ನಡುವೆ ಈ ಡೆಂಗ್ಯೂ ಹರಡ್ತಾ ಇದೆ. ನಾನು ಬಾಧಿತನಾಗಿದ್ದೀನಿ. ಬಟ್ ಇದು ಕ್ರಮ ಏನಂದ್ರೆ ಚರಂಡಿ ಕ್ಲೀನ್ ಮಾಡಬೇಕು. ಸೊಳ್ಳೆ ಕಾಟ ಜಾಸ್ತಿ ಆಗ್ತಾ ಇದೆ, ವಾಸನೆ ಜಾಸ್ತಿ ಆಗ್ತಾ ಇದೆ, ಮನೇಲಿ ಇರಕ್ ಆಗ್ತಾ ಇಲ್ಲ, ಮಕ್ಕಳಿದ್ದಾರೆ. ಆದ್ರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಕ್ರಮ ತಗೊಳ್ಬೇಕು. ಯಾಕೆ SC colony ಅಂದ್ರೆ ಅಷ್ಟು ನಿರ್ಲಕ್ಷ್ಯನ? ಅದರಿಂದ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆ ಗಮನ ಹರಿಸದೆ ಹೋದ್ರೆ ನಾವು ಗ್ರಾಮ ಪಂಚಾಯತಿ ಕಚೇರಿ ಮುಂದೆ ಹೋರಾಟ ಮಾಡಬೇಕಾಗುತ್ತೆ.
ఆయన ಫೋನ್ ಮಾಡಿ ಹೇಳಿದ್ದಕ್ಕೆ.
ಮಳೆ ಬಂದ್ರೆ ತೆಗಿಬೇಕಂತ ಯಾರು ಹೇಳಿರೋದು? ಯಾರು ಹೇಳಿದ್ದಾರೆ ಮೇಡಮ್?